Hi friends and family, welcome to ashel new life. So ಇಷ್ಟು ಬೆಳಗ್ಗೆ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ನಾನು ಇಷ್ಟು ಬೆಳಗ್ಗೆ ಸೊ ಮೈಸೂರಿಗೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಮೈಸೂರಲ್ಲಿ ದೇವಸ್ಥಾನಕ್ಕೆ ಹೋಗೋಣ, ಚಾಮುಂಡಿ ಬೆಟ್ಟ ದರ್ಶನ ಮಾಡೋಣ. ಅಲ್ಲಿಗೆ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಇಷ್ಟು ಆಲ್ರೆಡಿ ಇವಾಗ ಟೈಮು ಒಂದು 5:30 ಆಗಿದೆ ಅಲ್ಲ, 5:30 ಟೈಮ್ ಆಗಿದೆ. ಈಗ ಹೋಗ್ತಾ ಇದ್ದೀವಿ. ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಈಗ ನಮ್ಮ ಪಯಣ ಮೈಸೂರು ಕಡೆ. ಮನೆ ನಿಮಗೂ ಕರ್ಕೊಂಡೋಗಿ ಮೈಸೂರು ತೋರಿಸ್ತೀನಿ. ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರ ಮೈಸೂರ, ಬಟ್ ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಸೊ ಮಂಡೇ ಸ್ಪೆಷಲ್ ಡೇ, ಹಂಗಾಗಿ ಹೋಗ್ತಾ ಇದ್ದೀನಿ. ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ. ಬೆಳಗ್ಗೆ ಎದ್ದು ಸುಪ್ಪಾಗಿ ನಮ್ಮ ಪಯಣ. Hi friends and family, welcome to ashel new life. So ನಾನು ನನ್ನ ಫ್ರೆಂಡ್ ಮನೆ ಹತ್ರ ಬಂದಿದ್ದೀನಿ. ಸೊ ಬನ್ನಿ, ಅವ್ರ ಮನೆ ಹತ್ರ ಹೋಗೋಣ. ಬಾ ಬಾ ಬಾ.
ಯಾರಿದು?
ಅಲ್ಲಿ ನೋಡ್ತೀನಿ, ನೋಡು ನೋಡು, ನನ್ನೇ ಸುತ್ತೋರಿದ್ದಾರೆ. ಹಾಯ್ ಅನ್ನು, ಇಲ್ಲೋಡು ಇಲ್ಲಿ ನೋಡು ಇಲ್ಲಿ ನೋಡು ಇಲ್ಲಿ ನೋಡು ಇಲ್ಲಿ ನೋಡು ಇಲ್ಲಿ ನೋಡು. ಚೆನ್ನಾಗಿದೆ.
ಊರು ಎತ್ಕೊಂಡೇ ಇದೆ ಕಣಕ್ಕ.
ಉಬಿ ಆಯ್ ಮಾಡಲ್ಲಿ, ಅಲ್ಲಿ ಆಯ್ ಮಾಡು.
ನಿಂಗೆ ಮಾಡ್ತೀನಿ ಬಾ ಫಸ್ಟು.
ಅಲ್ಲಿ ನೋಡು, ವಿಡಿಯೋ ನೋಡಿ ನೀನು. ಮೊಬೈಲ್ ನೋಡು, ಮೊಬೈಲ್.
ಅಯ್ಯೋ ದೇವಣ್ಣ, ಅದೇನು ಕಾಣಿಸಲ್ಲ ಕಣೆ. ಅದು ಕಣ್ಣು ಮುಖ ಗಿಖ ಏನೂ ಗೊತ್ತಾಗಲ್ಲ ಅದ್ರದ್ದು.
ಹಾಯ್, thanks ಕೊಡು, ಕೊಡು, thanks ಕೊಡು. ನೋಡು ನೋಡು,
ನಡಿಯ ಪಕ್ಕ ಘಮ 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 ಅಂತ.
ಕೈ ಕಚ್ತಾವಳೆ.
ವಿಡಿಯೋ ಎಲ್ಲ ಮಾಡ್ತಾಳೆ ನೋಡ್ರಿ, ಬಿಕಾರಿ ತರ. ಅಯ್ಯಯ್ಯೋ, ಬಿದ್ದೋಗ್ತೈತೆ.
ಬಟ್ಟೆ ಎತ್ಕೊಂಡು ನೋಡಿ ಸ್ವಾಮಿ, ನಾವಿರೋದು ಹೀಗೆ ಹೀಗೆ.
ನಾವಿರೋದೇ ಹಿಂಗೆ ನೋಡ್ರಿ, ಹೆಂಗೆ ತುಂಬ ತುಂಬ ಕೊಟ್ಟು ಕಳಿಸ್ತಾವ್ರೆ. ನಡ್ಕೊಂಡು ಹೋಗ್ತಾ ಇದೀನಿ ನಾ ಈ ತರ ರೋಡಲ್ಲಿ. ಹಿಂಗೂ ಹಿಡ್ಕೊಂಡು ಹೋಗ್ತಾರೆ ಯಾರಾದ್ರೂ.
ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ ಇವತ್ತು?
ಮೈಸೂರ್
ಮೈಸೂರು
ಬೆಟ್ಟ.
ಬೆಟ್ಟಕ್ಕೆ ಹೋಗ್ತಾ ಇದೀವಿ.
ಬನ್ನಿ ಹೋಗೋಣ ಬೆಟ್ಟಾಗಿ.
ಸೊ ನಾನು ನನ್ನ ಫ್ರೆಂಡ್ ಮನೆಯಿಂದ ಅವಳು ಕರ್ಕೊಂಡು ಬರೋಷ್ಟೊತ್ತಿಗೆ ಲೇಟ್ ಆಗಿಬಿಡ್ತು. ಸೊ ಎಲ್ರಿಗೂ ಹೊಟ್ಟೆ ಹಸಿವು ಅಂತೇಳಿ ಇಲ್ಲೇ ಬಿಡದಿ ಹತ್ರನೇ ಇಲ್ಲೇ ಟಿಫನ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಇಲ್ಲಿ ಒಂದು ಹೋಟ್ಲಿದೆ. ನಾನು ಲಾಸ್ಟ್ ಟೈಮ್ ಬಂದು ಇಲ್ಲಿ ತಿಂದಿದ್ದೆ, ಗುರು ಹೋಟ್ಲು ಅಂತ ಹೇಳಿ. ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ಟಿಫನ್ನು. ದೊಡ್ಡ ದೊಡ್ಡ ವ್ಯಕ್ತಿಗಳು ಮತ್ತು ಫಿಲಮ್ ಆ್ಯಕ್ಟ್ರೆಸ್ ಎಲ್ಲ ಬಂದು ಇಲ್ಲಿ ಟಿಫನ್ ಕೂಡ ಮಾಡಿದ್ದಾರೆ. ತುಂಬಾ ರುಚಿಯಾಗಿರುತ್ತೆ. ಅದಕ್ಕೆ ನನ್ನ ಫ್ರೆಂಡ್ಸಿಗೆ ಹೇಳಿ ನಾನು ಗಾಡಿ ಇಲ್ಲೇ ನಿಲ್ಲಿಸಿ ಇಲ್ಲೇ ಟಿಫನ್ ಮಾಡೋಣ ಅಂತ ಬಂದು. ಸೊ ಅಲ್ಲೇ ಪಕ್ಕದಲ್ಲೇ ಕೂಡ ಈ ಪಾರಿವಾಳ ಎಲ್ಲ ಕೂತಿದ್ದು. ಸೊ ಅದನ್ನು ಮಾತಾಡ್ಸೋಣ ಅಂತ ಹೇಳ್ಬಿಟ್ಟು ಹೋದೆ ನಾನು. ಅವ್ನು ನಾನು ನೋಡ್ತಿದ್ದಂಗೆ ಹೆದ್ರುಕೊಂಡೆಲ್ಲ ಹೊರಟೋಗ್ಬಿಡ್ತು. ಸೊ ಬನ್ನಿ, ಬಿಸಿ ಬಿಸಿಯಾದ ಬೆಣ್ಣೆ ಇಡ್ಲಿ, ತಟ್ಟೆ ಇಡ್ಲಿ ರೆಡಿಯಾಗಿರುತ್ತೆ. ಬನ್ನಿ ಬ್ಯಾಟಿಂಗ್ ಮಾಡೋಣ.
ಬಿಟ್ಟಿದ್ದೀನಿ, ಏನಾದರೂ ಮಾಡ್ಕೊಳ್ರಿ, ನನ್ನ ಪಾಡಿಗೆ ನಾನು ನಾಷ್ಟ ಮಾಡ್ತೀನಿ. ಅದು ರನ್ನಿಂಗಲ್ಲೇ ಐತೆ, ಓಡ್ತಾನೆ ಐತೆ.
ಅವನ್ ಮಕ ನೋಡಕೈತೆ.
ಈಗ ಆನ್ the ಹೋಗ್ತಾ ಸೌತಕ್ಕೆ ಸಿಕ್ಕಿದ್ರೆ ಒಂದ್ 2ರಿಂದ 3 ಸೌತಕ್ಕೆ ಕೊಡ್ಸು.
ಬಿ ಕಾಂಪ್ಲೆಕ್ಸ್ ಏನು ಫಸ್ಟ್.
ಒಬ್ರೇ ಕೂತ್ಕೊಂಡು ಖಾರ ಗೀರ ಹಾಕ್ದಿರ ಹಂಗೆ ನಿಧಾನಕ್ಕೆ ತಿನ್ರಿ, ಏನಾಗಲ್ಲ, ಹೊಟ್ಟೆ ತಂಪಾಯ್ತು.
ನೋಡ ಅವನ್ನ.
ಅದು ಹೀಟ್ ಕಾಮನ್ ಕಣಕ, ನನಗೂ ಸಿಕ್ಕಾಪಟ್ಟೆ ಚಿಕನ್ ಗಿಕನ್ ಕಂಟಿನ್ಯೂಸ್ ತಿಂತೀನಲ್ಲ ಅಂತ ಟೈಮಲ್ಲಿ ನನಗೆ ಚಿಕನ್ ಮಟನ್ ತಿಂದ್ರು ಏನಾಗಲ್ಲ, ಖಾರ ತಿಂದ್ಬಿಟ್ರೆ ತಡ್ಕೊಳಕ್ಕಾಗಲ್ಲ.
ನಂಗೂ ಆಗಲ್ಲ. ಹಿಂಗೆ ಇದೇ ಪೊಸಿಷನ್ ಅಲ್ಲಿ ಬರ್ತೀನಿ ನಾನು. ಖಾರ ಸ್ಪೈಸಿ ತಿನ್ಬಿಟ್ರೆ ಕಷ್ಟ. ಈಗ ಸರಿ ಹೋದ.
ಅಲ್ಲಿಂದ ನಾನು ನಡ್ಕೊ ಬರೋ ಸ್ಟೈಲ್ ನೋಡ್ಬಿಟ್ಟು ನಗಾಡ್ತಾ ಬಿದ್ದವಳೆ ನಿತ್ತಿ ಇವಳು.
ಏ ಹೆಂಗಲ್ಲಿ ಒಂದೊಂದ್ಸಲ ಇರಕ್ಕೆ ಕೂತ್ಕೊಂಡು ನಿಂತ್ಕೊಳಕ್ಕಲ್ಲ, ಫ್ರಿಜ್ ಆನ್ ಮಾಡ್ತೀವ, ಒಳಗೆ ಕೂತ್ಕೊತೀನಿ.
ನಾನಲ್ಲಿ ಫ್ರಿಜ್ ಬಾಟ್ಲು ಓಪನ್ ಮಾಡ್ಬಿಟ್ಟು ಅಂಟಿಂಗ್ ಇಟ್ಕೊಂಡಿರ್ತಾನೆ.
ಒಳಗಡೆ ಪೂರ್ತಿ ಕುತ್ಕೊಳ್ಳೆ
ಓ, ಇಲ್ಲಿ ವಿಡಿಯೋ ಆಯ್ತದೆ ಕಣವ.
ಅದು ಆಗ್ಲಿ ಬಿಡಿ,
ಕಟ್ ಮಾಡ್ತಾನೆ ಬಿಡ.
ವಾಯ್ಸ್ ಬರಲ್ಲ ಬಿಡು.
ಆಯ್ಸಲ್ಲ,
ವಾಯ್ಸ್ ಮ್ಯೂಟ್ ಮಾಡಿ ಕಟ್ ಮಾಡ್ಕೊತೀನಿ ನಾನು.
ವಾಯ್ಸ್ ನಿಂದೇನ್ ಬರಲ್ಲ.
ಬಾತ್ರೂಮ್ಗೆ ಹೋಯ್ತೇವೆ ಎಲ್ಲ.
ಅದೆಲ್ಲ ಏನ್ ಮಾತಾಡಲ್ಲ, ಎಲ್ಲಿ ಮಾತಾಡಲ್ಲ ಕಣೋ.
ಬಿಚ್ಬಿಡ್ಲೇನೆ ಇದು?
ಯಾವ್ದ ಅದೇನಾದ್ರು ಶೋಕಿಯಾ?
ನೀನ್ ಬುದ್ಧಿವಂತೆ ಕಣಕ, ಸೊಟ್ರಕೊಂಬಂದ್ಬಿಟ್ಟೆ.
ನನಗ್ ಚಳಿ ಆಯ್ತೈತಿ ಇವಾಗ.
ನಾನು ಹಾಕೊಂಬಂದೆ, ಇವನ್ ಜೊತೆ ನಿಂತ್ಕೊ ಬಂದವನೆ ಕಳ್ಳ. ಎಂತ
ಹಿಂಗ್ ಇಲ್ಲೇ ಹಿಂಗೈತೆ.
ಹಂಗೆ ಹೋಗ್ಬೋದಾಯ್ತು, ಹಂಗೆ ಹೋಗ್ಬೋದಿತ್ತು.
ಶೋಕಿ ಸರ್ ಅದು.
ಇಲ್ಲ, ಇಲ್ಲಿ ಇಡ್ಲಿ ತಿನ್ನ, ಇಲ್ಲಿ ಚೆನ್ನಾಗಿರುತ್ತೆ ಅಂತ ಇಲ್ಲಿ ಬಂದಿದ್ದು.
ಏನ
ನೀವು ಅಷ್ಟೊತ್ತಿಂದ ಏನ್ ಮಾಡ್ತಾ ಇದ್ರಿ?
ಇಲ್ಲಿಂದ ಅಲ್ಲಿ
ಇಲ್ಲವರೆಗೂ ನೋಡ್ಲಿಲ್ವ ನೀವು?
ಅವನು ನಿದ್ದೆ ಮಾಡೋ ಚಿಂತೆ.
ಫಿಲಮ್ ಆಕ್ಟರ್ಸ್ಗಳೆಲ್ಲ ಬರ್ತಾರೆ ಇಲ್ಲಿಗೆ.
ಬಿಸಿ ಬಿಸಿ ಇಡ್ಲಿ ಚಟ್ನಿ
ಅಲ್ಲಿ
ಬೆಣ್ಣೆನೆ ಹಾಕಿಲ್ಲ,
ದಿನಕರ್ ಬಂದಾನೆ,
ಬೆಣ್ಣೆ ಹಾಕಿಲ್ಲ.
ಬೆಣ್ಣೆ ಹಾಕಿಲ್ಲ.
ಸಿದ್ದರಾಮಯ್ಯನ ಬಂದ ಇಲ್ಲಿಗೆ, ಸಿದ್ದರಾಮಯ್ಯನ ಬಂದಾನೆ ಇಲ್ಲಿ ಊಟಕ್ಕೆ, ಚಿಕ್ಕಣ್ಣನ ಬಂದವನೆ ಇಲ್ಲಿ.
ಬಿಸಿ ಬಿಸಿಯಾದ ಇಡ್ಲಿ ಜೊತೆಯಲ್ಲಿ ಬಿಸಿ ಬಿಸಿಯಾದ ವಡೆ ಕೂಡ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ಬೆಣ್ಣೆ ಒಂದು ಹಾಕಿರಲಿಲ್ಲ, ಅವ್ರು ಮರ್ತೋದ್ರು ಇಲ್ಲ ನಾವೇ ಮರ್ತೋದ್ರು ಗೊತ್ತಿಲ್ಲ. ಸೊ ನೆಕ್ಸ್ಟ್ ಸಲ ತೊಗೋಬೇಕಾದ್ರೆ ಬೆಣ್ಣೆ ಕೂಡ ಹಾಕಿ ಕೊಟ್ಟಿದ್ದರು. ಜೊತೆಗೆ ದೋಸೆ, ಚಿತ್ರಾನ್ನ, ಪುಳಿಯೋಗರೆ, ಸೊ ಇದೆಲ್ಲ ತಿಂದ್ವಿ. ತುಂಬಾ ಚೆನ್ನಾಗಿತ್ತು ಟೇಸ್ಟು. ನನಗಂತೂ ಇಲ್ಲಂತೂ ತಿನ್ನೋದಕ್ಕಂತೂ ಸಿಕ್ಕಾಪಟ್ಟೆ ಇಷ್ಟ. ನಾನು ಲಾಸ್ಟ್ ಟೈಮ್ ತಿಂದ್ನಲ್ಲ ಅದೇ ಟೇಸ್ಟ್ ಇತ್ತು. ಇಲ್ಲೆಲ್ಲ ತುಂಬ ಜನ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಬಂದು ತಿನ್ಕೊಂಡು ಹೋಗಿದ್ದಾರೆ. ಒಂದಲ್ಲ ಅಂತ ಎರಡು ಚಟ್ನಿ ಬೇರೆ ಕೊಡ್ತಾರೆ ಇಲ್ಲಿ. ನಾನಂತೂ ಸ್ವಲ್ಪ ಖಾರ ಅಂತೇಳಿ ಗ್ರೀನ್ ಚಟ್ನಿ ಹಾಕ್ಕೊಂಡು ತಿಂದೆ. ತುಂಬಾ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಟೈಮ್ ಯಾರಾದರೂ ಇಲ್ಲಿ ಬಂದಾಗ ನೀವು ಕೂಡ ಬಂದು ವಿಸಿಟ್ ಮಾಡಿ, ಇಲ್ಲಿ ತಿಂದು ಟೇಸ್ಟಿಗೆ ಹೇಗಿದೆ ಅಂತ ಹೇಳ್ಬಿಟ್ಟು ಹೇಳಿ. ಬನ್ನಿ, ನಾನು ಟಿಫನ್ ಮುಗಿಸ್ಕೊಂಡು ಈಗ ಹೋಗೋಣ.
ಯಾರಾದರೂ ಉಗ್ಗಿದ್ರೆ ಎಲ್ಲಿಗೆ ಹಿಂಗೆ ಹೋಗ್ತಾ ಇದೀನಿ ನೋಡ್ತಾ ಇದ್ದೀರಾ? ಬನ್ನಿ, ಇಲ್ಲಿ ನೀರು ಎಷ್ಟು ಹರಿತಾ ಇದೆ ಅಂತ ತೋರಿಸ್ತೀನಿ. ಅಮ್ಮ, ಇಲ್ಲಿ ನೋಡಿ ಎಷ್ಟು ಜೋರಾಗಿ ಹರಿತಾ ಇದೆ ನೀರು. ಈ ವಾತಾವರಣ ಎಷ್ಟು ಚೆನ್ನಾಗಿದೆ ನೋಡಿ.
ಬೇಗ ಬರತ್ತ.
ಕಬ್ಬು.
ಸಾಕಾಗುತ್ತಾ ಇಬ್ಬರು ಎತ್ತಕ ಬರ.
ಮೈಸೂರಲ್ಲಿ ಮಳೆ ಬರ್ತಾ ಇದೆ ಬೆಳ್ ಬೆಳಿಗ್ಗೆ. ಇಲ್ಲಿ ಮಳೆನೇ ಇಲ್ಲ.
ಇನ್ನು ದುಡ್ಡು ಸಿಗ್ಲೇ ಸಿಗಲ್ಲ.
ಅದಿಲ್ಲ. ಇದೇನಿದು?
ಮತ್ತೆ
ಯಾವುದು? ಮಲ್ಲೆ ಹೂವು ಅದು.
ರಾಷ್ಟ್ರಪತಿ ಬರ್ತಾರೆ ಎಲ್ಲ ಕ್ಲೋಸ್ ಅಣ್ಣ, ಅಲ್ಲಿ ಮೇಲ್ಗಡೆ ಏನೂ ಇಲ್ಲ. ಅದಕ್ಕೇನೆ ಹೇಳ್ತೀನಿ, ಇನ್ನು ಅರ್ಧ ಗಂಟೆ ದೇವಸ್ಥಾನ ಕ್ಲೋಸ್.
ಪೂಜೆ ಸಾಮಾನ್ ಬೇಡ ಅಣ್ಣ.
ಪೂಜೆ ಮಾಡ್ಸಿ, ರಶ್ ಇಲ್ಲ, ಖಾಲಿ ಐತೆ, ಜನ ಇಲ್ಲ.
ಪೂಜೆ ಸಾಮಾನೇನು ಬೇಡ, ಇಲ್ಲಿ ಬೇಡ ಬೇಡ.
ಅವ್ರು ಮಾಡಲ್ಲ ಏನಿಲ್ಲ ಸುಮ್ಮನೆ.
ಪೂಜೆ ತಗೊಂಡೋದ್ರು ಮಾಡಲ್ಲ. ರಾಷ್ಟ್ರಪತಿ ಬರ್ತಾರಂತೆ ಚಾಮುಂಡಿ ಬೆಟ್ಟಕ್ಕೆ, ಹಾಗಾಗಿ ಎಲ್ಲ 2 ಗಂಟೆ ಅಷ್ಟೊತ್ತಿಗೆ ಕ್ಲೋಸು. ಫುಲ್ಲು ರಶ್ ಇದ್ದಾರೆ. ಬನ್ನಿ ನೋಡೋಣ.
ಜನನೇ ಇಲ್ಲ ರಶ್ ಅವ್ರಂತೆ.
ಜನ ರಶ್ ಇದ್ದಾರೆ ಅಂದರೆ ತುಂಬ ಗಾಡಿಗಳು ನೋಡಿ ಅನ್ಕೊಂಡಿದ್ದೀನಿ ರಶ್ ಏನೋ ಅಂತ. ನೋಡೋಣ. ಆಲ್ಮೋಸ್ಟ್ ಅಲ್ಲೊಂದು ಅಲ್ಲೊಂದು ಅಂಗಡಿಗಳಿದೆ, ಅಂಗಡಿ ಎಲ್ಲ ಫುಲ್ ಕ್ಲೋಸು. ಏನು ಅಲ್ಲೊಂದಲ್ಲೊಂದು ಅಂಗಡಿ ಮಾತ್ರ ಓಪನ್ ಇದೆ, ಎಲ್ಲ ಮಿಕ್ಕಿದೆಲ್ಲ ಕ್ಲೋಸ್ ಆಗಿದೆ ಅಂತ ನೋಡ್ತಾ ಇದ್ದೀರಾ? ಸೊ ನಾನು ನಿಮ್ಮಂಗೆ ಅಂದ್ಕೊಂಡಿದ್ದೆ. ನಾನು ಬೆಳಗ್ಗೆ ಬೇಗ ಬಂದಿದ್ನಲ್ವಾ, ಸೊ ಹಂಗಾಗಿ 10 ಗಂಟೆ ಮೇಲೆ ಏನಾದರೂ ಓಪನ್ ಮಾಡ್ತಾರೆ ಅಂತ ನಾನು ತಿಳ್ಕೊಂಡೆ. ಆದರೆ ಅದು ತಪ್ಪು ಕಲ್ಪನೆ. ಯಾಕಪ್ಪ ಅಂತಂದರೆ ಇಲ್ಲಿ ನಮ್ಗೆ ಆಲ್ರೆಡಿ ಒಂದು ಟ್ವಿಸ್ಟ್ ಇಟ್ಟಿದ್ರು. ಇಲ್ಲಿ ದ್ರೌಪದಿ ಮುರ್ಮು ಅವರು, ರಾಷ್ಟ್ರಪತಿಯವರು ಇಲ್ಲಿಗೆ ಬಂದು ಭೇಟಿ ನೀಡ್ತಾರಂತೆ. ಸೊ ಹಾಗಾಗಿ ಎಲ್ಲ ಅಂಗಡಿಗಳು ಬಂದ್ ಮಾಡಿದ್ದಾರೆ. ಕೆಲವೊಂದು ಮಾತ್ರ ಓಪನ್ ಇಟ್ಟಿದ್ದಾರೆ, ಅದು ಎಲ್ಲ 2 ಗಂಟೆ ಗಂಟ ಮಾತ್ರ ಅಷ್ಟೇ. ಅದ್ರ ಮೇಲೆ ಯಾರು ಓಪನ್ ಮಾಡೋಂಗಿಲ್ಲ, ಇಲ್ಲಿ ಜನ ಕೂಡ ಓಡಾಡೋಂಗಿಲ್ವಂತೆ.
ಸೊ ನಾನು ಅಂದ್ಕೊಂಡೆ ಈಚೆ ಬಂದಾಗ ಅಷ್ಟೊಂದು ಗಾಡಿಗಳೆಲ್ಲ ಇದ್ದಿದ್ದು ನೋಡಿ ತುಂಬ ರಶ್ ಇರ್ತಾರೆ, ಸ್ಪೆಷಲ್ ಎಂಟ್ರಿ ಟಿಕೆಟ್ ತೊಗೋಬೇಕೇನೋ ಅಂತ ನಾನು ಅಂದ್ಕೊಂಡೆ. ನೋಡಿದ್ರೆ ಅಷ್ಟೊಂದೇನು ಜನ ಇರಲಿಲ್ಲ. ನಾರ್ಮಲ್ ಎಂಟ್ರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಹೊರಟೆ. ನೋಡಿ, ದೇವ್ರ ದರ್ಶನ ಮಾಡೋಣ ಅಂತೇಳಿ ಹೋಗ್ತಾಯಿದ್ದೀನಿ. ಬನ್ನಿ ನೀವು ದೇವ್ರ ದರ್ಶನ ಮಾಡೋಣಂತೆ. ಸೊ ನಿಮಗೆ ಫೋಟೋ ಎಲ್ಲ ತೋರ್ಸೋಕ್ಕಾಗಲ್ಲ ದೇವ್ರದ್ದು ಒಳಗಡೆ ಎಲ್ಲ, ಯಾಕಂದರೆ ಇಲ್ಲಿ ಫೋಟೋ ಅಲೋ ಇಲ್ಲ, ಫೋಟೋ ಎಲ್ಲ ತೆಗಿಯೋಂಗಿಲ್ಲ. ದೂರದಿಂದಲೇ ನೋಡಿಕೊಂಡು ಭಗವಂತ ಚಾಮುಂಡೇಶ್ವರಿ ತಾಯಿ ಎಲ್ರಿಗೂ ನಿಮಗೂ ನಮಗೂ ಎಲ್ಲರಿಗೂ ಕಾಪಾಡಲಿ ಅಂತ ಕೇಳ್ಕೊಳ್ಳೋಣ. ನೀವು ಕೇಳ್ಕೊಳ್ಳಿ, ದೇವ್ರ ದರ್ಶನ ದೂರದಿಂದಲೇ ಮಾಡ್ಕೊಳ್ಳಿ. ಮುಂದೆ ಅಂತೂ ಹತ್ರ ಹೋಗಿ ತೋರ್ಸೋಕ್ಕಾಗಲ್ಲ, ಬೇಜಾರು ಮಾಡ್ಕೋಬೇಡಿ.
ತೆಂಗಿನಕಾಯಿ ಹೊಡೆದು ಹೊಡೆದು ವಾಸನೆ.
ದೇವ್ರ ದರ್ಶನ ಮುಗಿಸ್ಕೊಂಡು ಬಂದು ಕುತ್ಕೊಂಡಿದೀವಿ ಇಲ್ಲಿ.
ಅಯ್ಯೋ, ನಾನು ಅನ್ಕೊಂಡು ಫೋಟೋ ಅನ್ಕೊಂಡು.
ಪಾಪು ಹಾಯ್, ಇಲ್ಲಿ ಇಲ್ಲಿ ಏನ್ ಹೆಸರು ನಿಂದು? ಗೈಸ್, ಚಾಮುಂಡಿ ತಾಯಿ ದರ್ಶನ ಮಾಡಿಕೊಂಡು ಸೊ ನೋಡಿ ಅಮ್ಮ ಚಾಮುಂಡಿ ತಾಯಿ.
ದೇವ್ರ ದರ್ಶನ ಆಯಿತು. ಒಳಗಡೆ ಫೋಟೋ ತೆಗಿಯೋಕ್ಕೆ ಬಿಡಲ್ಲ, ಯಾಕಂದರೆ ನಾವು ಕೇಳಿದ್ವಿ ಅಲ್ಲಿ ಹಂಗೋ ಹಿಂಗೋ ತೆಗಿಯೋಣ ಅಂತ. ಸೊ ನಮಗೆ ಶ್ರೇಯಸ್ಸಲ್ಲ ಒಳ್ಳೇದಲ್ಲ ಅಂತ ಕೂಡ ಹೇಳಿದ್ರು. ಸೊ ನೋಡಿ, ಮಳೆ ಕೂಡ ಬರ್ತಾಯಿದೆ, ಲೈಟಾಗಿ ಜಡಿ ಜಡಿ ಮಳೆ ಕೂಡ ಸ್ಟಾರ್ಟ್ ಆಗಿದೆ. ಸೊ ಇಲ್ಲಿ ಮಹಿಷಾಸುರ ಸ್ಟ್ಯಾಚ್ಯೂ ಇದೆ, ಬನ್ನಿ ಅಲ್ಲಿ ಮಹಿಷಾಸುರ ಸ್ಟ್ಯಾಚ್ಯೂನ ನೋಡೋಕ್ಕೆ ಹೋಗೋಣ. ಸೊ ಎಲ್ಲ ಶಾಲಾ ಮಕ್ಕಳುಗಳೆಲ್ಲ ಬರ್ತಾ ಇದ್ದಾರೆ ಇಲ್ಲಿ ಬೆಟ್ಟ ತಾಯಿ ದರ್ಶನ ಮಾಡೋಕ್ಕೆ. ಸೊ ಅಂತೂ ಇಂತೂ ತಾಯಿ ಅಮ್ಮನವರ ದರ್ಶನ ಮುಗಿಸ್ಕೊಂಡು ನಾನು ಹೊರಟೆ. ಅದೇನೋ ಹೇಳ್ತಾರಲ್ಲ, ನಾವು ಅಂದ್ಕೊಳ್ಳೋದೇ ಒಂದು ಆಗೋದೇ ಇನ್ನೊಂದು ಅಂತ. ಇವತ್ತು ನನ್ನ ಕಥೆನೂ ಹಾಗೆ ಆಯಿತು. ನಮಗಂತೂ ಗೊತ್ತಿರಲಿಲ್ಲ, ಗೊತ್ತಿದ್ದರೆ ಮಾತ್ರ ನಿಜವಾಗ್ಲೂ ಇವತ್ತಂತೂ ಬರ್ತಾನೆ ಇರಲಿಲ್ಲ. ಮೈಸೂರು ಅರಮನೆ ಎಲ್ಲ ನಿಮಗೂ ತೋರ್ಸೋಣ, ನಾನು ನೋಡೋಣ ಅಂತ ಹೇಳಿ ಬಂದಿದ್ದೆ. ಚಿಕ್ಕ ವಯಸ್ಸಲ್ಲಿ ಯಾವಾಗೋ ನೋಡಿದ್ದು ಮೈಸೂರು. ಸೊ ಅರಮನೆ ಎಲ್ಲ ಒಳಗಡೆ ಹೋಗಿರಲಿಲ್ಲ. ಈ ಸಲ ನೋಡೋಣ ಅಂತ ಬಂದರೆ ಈ ಥರ ಆಯಿತು. ಏನು ಮಾಡೋದು, ನೆಕ್ಸ್ಟ್ ಟೈಮ್ ಆದರೂ ನೋಡೋಣ ಅಂತ ಹೇಳ್ಬಿಟ್ಟು ನಾನಿವಾಗ ವಾಪಸ್ಸು ಬೆಂಗಳೂರು ಕಡೆ ಹೋಗ್ತಾಯಿದ್ವಿ. ಅದಕ್ಕಿಂತ ಮುಂಚಿತವಾಗಿ ನಮಗೆ ರಂಗನಾಥಸ್ವಾಮಿ ದೇವಸ್ಥಾನ ಇದೆ ಶ್ರೀರಂಗಪಟ್ಟಣದಲ್ಲಿ ಅಂತೇಳಿ ನನ್ನ ಫ್ರೆಂಡ್ ಹೇಳಿದ್ಲು. ಸೊ ಹಾಗಾಗಿ ಇವಾಗ ನಾವು ಶ್ರೀರಂಗಪಟ್ಟಣ ಕಡೆ ಹೋಗ್ತಾ ಇದ್ದೀನಿ.
ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಈ ದೇವಸ್ಥಾನ ತುಂಬ ಹಳೆಯ ಇತಿಹಾಸವನ್ನು, ಪುರಾಣ ಇತಿಹಾಸವನ್ನು ಹೊಂದಿದೆ. ಇದು 9ನೇ ಶತಮಾನದಲ್ಲಿ ನಿರ್ಮಾಣ ಆಗಿರೋಂಥದ್ದು. ಇದು ತುಂಬ ಹಳೆಯ ಕಾಲದ್ದು ಕೋಟೆಗಳಿವೆಲ್ಲ, ಎಷ್ಟೋ ವರ್ಷದ ದೇವಸ್ಥಾನ ಇದು. ನನಗೆ ಇಲ್ಲಿ ಇದೆ ಅಂತಲೇ ಗೊತ್ತಿರಲಿಲ್ಲ. ಇದು ಎಷ್ಟು ಮಿಸ್ ಮಾಡ್ಕೊಂಡಿದ್ವೋ ಏನೋ. ನಾನಂತೂ ಅವಳು ಹೇಳಿದ ಮೇಲೆ ಇಲ್ಲಿಗೆ ನಾವು ದೇವಸ್ಥಾನಕ್ಕೆ ಅಂತ ಹೇಳಿ ಬಂದಿದ್ದು, ಇಲ್ಲಾಂದರೆ ಗೊತ್ತೇ ಆಗ್ತಾ ಇರಲಿಲ್ಲ. ಓ, ಕುದುರೆ ಸವಾರಿ ಎಲ್ಲ ಇಲ್ಲಿದೆ. ನಾನೇನಾದರೂ ಕುದುರೆ ಮೇಲೆ ಕೂತ್ಕೊಂಡ್ರೆ ಅಷ್ಟೇ, ನನ್ನಂತೂ ಎತ್ತಾಕೋದು ಗ್ಯಾರಂಟಿ. ಯಾಕೆ ಹೇಳಿ, ನಾನು ತುಂಬ ಸಣ್ಣ ಇದ್ದೀನಲ್ಲ ಅದಕ್ಕೆ. ಸೊ ಬನ್ನಿ, ನಾವು ಹಂಗೋ ಹಿಂಗೋ ಬಂದ್ವಲ್ಲ. ಗಣಪ ಬೇರೆ ಕೂರಿಸಿದ್ದಾರೆ ಇಲ್ಲಿ. ಗಣಪತಿ ಆಶೀರ್ವಾದ ತೊಗೊಳ್ಳೋಣ, ನಮ್ಮ ಬಾಸ್ ಅಲ್ಲ. ಸೊ ನೋಡಿ, ಆಲ್ರೆಡಿ ಎಲ್ಲ ದಸರಾಗೆ ಪ್ರಿಪ್ರೇಷನ್ ಕೂಡ ಮಾಡ್ಕೊತಾ ಇದ್ದಾರೆ. ಇಲ್ಲೂ ಕೂಡ ದಸರಾ ನಡೆಯುತ್ತೆ. ಇದು ನಾನು ಯಾವುದೋ ಅಂದ್ಕೊಂಡೆ, ಈ ದೇವಸ್ಥಾನ ಎಲ್ಲೋ ನೋಡಿದ್ದೀನಲ್ಲ ಅಂತ. ನಾನು ಯಾವುದೋ ಮೂವಿಯಲ್ಲಿ ನೋಡಿದ್ದೆ. ಸೊ ರಿಯಲ್ ಆಗಿದೆ, ಫಸ್ಟ್ ಟೈಮ್ ಕೂಡ ನೋಡ್ತಾ ಇರೋಂಥದ್ದು. ಈ ಶ್ರೀರಂಗಪಟ್ಟಣ ದೇವಸ್ಥಾನ 9ನೇ ಶತಮಾನದಲ್ಲಿ ಪಶ್ಚಿಮ ಗಂಗಾ ರಾಜವಂಶ ಕಾಲದಲ್ಲಿ ನಿರ್ಮಾಣ ಆಗಿದೆ ಅಂತ ಹೇಳ್ತಾರೆ. ಹಾಗೆ ಟಿಪ್ಪು ಸುಲ್ತಾನ್ ರಾಜಮನೆತನ ಇದ್ರಲ್ಲ, ಆವಾಗ ಈ ಕೋಟೆ ಇತ್ತು ಅಂತ ಹೇಳಿ. ಅಲ್ಲಿ ಒಳಗಡೆ ನೋಡ್ತಾ ಇರ್ಬೋದು ಎಷ್ಟು ಬೃಹತ್ಕಾರ ದೊಡ್ಡ ದೊಡ್ಡ ಕಲ್ಲುಗಳಿದೆ ಅಂತ. ಇದು ಅವಾಗಿನ ಕಾಲದಲ್ಲಿ ಕಟ್ಟಿರೋವಂಥದ್ದು. ಸೊ ಹೊಯ್ಸಳರು ಮತ್ತು ವಿಜಯನಗರ ಸಾಮ್ರಾಜ್ಯದಲ್ಲಿ ಈ ದೇವಾಲಯ ಸೇರ್ಪಡೆ ಆಗಿದೆ, ನವೀಕರಣ ಆಗಿದೆ ಅಂತ ಕೂಡ ಹೇಳ್ತಾರೆ. ನನಗಂತೂ ಈ ದೇವಸ್ಥಾನ ಮಿಸ್ ಮಾಡ್ಕೊತಾ ಇದ್ದೇನೋ ಗೊತ್ತಿಲ್ಲ. ಫಸ್ಟ್ ಟೈಮ್ ಬಂದಿದ್ದು ಈ ದೇವಸ್ಥಾನಕ್ಕೆ. ತುಂಬಾ ಅದ್ಭುತವಾಗಿದೆ. ಎಷ್ಟು ಎತ್ತರವಾದಂಥ ಗೋಪುರ ನೋಡಿ, ಅದಕ್ಕೊಂದು ಪೈಂಟ್ ಆಗಿರ್ಬೋದು, ಏನೂ ಇಲ್ಲ, ಫುಲ್ ನ್ಯಾಚುರಲ್ ಆಗಿದೆ. ಆವಾಗ ಹೇಗಿತ್ತೋ ಹೀಗೂ ಅದೇ ರೀತಿ ಇದೆ. ಸೊ ನಾವಿಲ್ಲಿ ಟಿಪ್ಪು ಸುಲ್ತಾನ್ ರಾಜಮನೆತನದ ಭವ್ಯವಾದ ಕೋಟೆಯನ್ನು ಕೂಡ ಇಲ್ಲಿ ನಾವು ನೋಡಬಹುದು. ಈ ಟಿಪ್ಪು ಸುಲ್ತಾನ್ ಆಳ್ವಿಕೆ ಮಾಡಬೇಕಾದ್ರೆ ಈ ದೇವಸ್ಥಾನ ಎಲ್ಲ ಇತ್ತು, ನಿರ್ಮಾಣ ಆಗಿತ್ತು. ಮತ್ತು ಹೊಯ್ಸಳರ ಕಾಲದಲ್ಲಿ ಈ ದೇವಸ್ಥಾನ ನವೀಕರಣ ಆಗಿದೆ ಅಂತ ಹೇಳ್ತಾರೆ. ನೀವು ದಸರಾಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ದಸರಾದಲ್ಲಿ ತುಂಬ ಚೆನ್ನಾಗಿ ಇಲ್ಲಿ ಜಾತ್ರೆ ಕೂಡ ಆಗುತ್ತೆ, ದಸರಾ ಮೆರವಣಿಗೆ ಕೂಡ ಇಲ್ಲಿ ನಡೆಯುತ್ತೆ ಅಂತ ಹೇಳ್ತಾರೆ. ಸೊ ನಾವಿವಾಗ ಈ ದೇವಸ್ಥಾನನ ದರ್ಶನ, ರಂಗಸ್ವಾಮಿ ದರ್ಶನನ ಮುಗಿಸ್ಕೊಂಡು ಇವಾಗ ನಾವು ಮನೆ ಕಡೆ ಹೊರಡ್ತಾ ಇದ್ದೀನಿ. ಸೊ ಬನ್ನಿ, ಮನೆ ಕಡೆ ಹೋಗೋಣ. ಸೊ ನಿಮಗೆ ಈ ವಿಡಿಯೋನ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.